Hi friends, welcome back to Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಬಿಂದು. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಹೀಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರೂ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇವತ್ತು ಗುರುವಾರ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಪೂಜೆ, ಮನೆ ಕೆಲಸ, ಪಾಪು ಅದೆಲ್ಲ ಟೈಮೇ ಸಿಗಲಿಲ್ಲ ನನಗೆ ವೀಡಿಯೋ ಆನ್ ಮಾಡೋದಕ್ಕೆ. ಅದಕ್ಕೆ ಆಫ್ಟರ್ನೂನ್ ಆಲ್ರೆಡಿ 1:35 ಆಗಿದೆ. ಈಗ ಮಲಗಿ ಎದ್ದಿದ್ದಾನೆ, ಅವನಿಗೆ ಸರಿ ತಿನ್ನಿಸ್ತಿದ್ದೀನಿ. ಹೇಗೆಲ್ಲ ಹೋಗುತ್ತೆ, ನಾರ್ಮಲ್ ಡೈಲಿ ವ್ಲಾಗ್ ಆಗಿರುತ್ತೆ. ಎಲ್ಲಾದರೂ ಔಟ್ಸೈಡ್ ಹೋದರೆ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರದು ಊಟ ಆಯಿತು ಅಂತ ಅಂದ್ಕೊತೀನಿ. ಇವತ್ತು ಗುರುವಾರ ಏಕಾದಶಿ ಬೇರೆ. ಕೆಲವೊಬ್ಬರು ಉಪವಾಸ ಇರ್ತೀರ, ತುಂಬ ಜನ ಇರ್ತಾರೆ. ನನಗೂ ಉಪವಾಸ ಇರೋದಕ್ಕೆ ಆಗಲ್ಲ, ಅದೇನೋ ಅವಾಗಿಂದನೂ ರೂಢಿ ಇಲ್ಲ, ತುಂಬ ಸುಸ್ತಾಗ್ಬಿಡುತ್ತೆ. ಮಧ್ಯಾಹ್ನದವರೆಗೂ ಇರ್ತೀನಿ, ಆಮೇಲೆ ಇರೋಕ್ಕಾಗಲ್ಲ. ಉಪವಾಸ ಇರೋರಿಗೆ ರಾಯರು ಒಳ್ಳೇದು ಮಾಡಲಿ.
ಆಲ್ರೆಡಿ ಟೈಮ್ 2:45 ಆಯಿತು. ಅವಳು ಕೂಡ ಸ್ಕೂಲಿಂದ ಬಂದು ಏನೋ ಆ್ಯಕ್ಟಿವಿಟಿ ಮಾಡ್ಕೊತಾ ಇದ್ಲು. ಅವನಿಗೂ ಕೂಡ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ ಸ್ನಾನ ಮಾಡಿಸ್ಬೇಕು ಅಂತ. ಮೈಗೆ ಸ್ನಾನ ಮಾಡಿಸ್ಬೇಕಾದ್ರೆ ಏನೂ ಇಲ್ಲ, ನಾರ್ಮಲಾಗಿ ಸ್ನಾನ ಮಾಡಿಸ್ತೀನಿ. ಬಟ್ ತಲೆಗೆ ಸ್ನಾನ ಮಾಡಿಸ್ಬೇಕಾದ್ರೆ ಮೈಗೆಲ್ಲ ತಲೆಗೆಲ್ಲ ಹರಳೆಣ್ಣೆ ಹಾಕಿ ಮುಖಕ್ಕೆ ಮತ್ತು ಕೈಗೆ ಬಾಡಿಗೆ ಬಾದಾಮ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ಮುಂಚೆ ಮಾಡ್ತಿದ್ದೆ, ಈಗ ಒಂದು ಮಂತಿಂದ ನಿಲ್ಲಿಸ್ಬಿಟ್ಟಿದ್ದೆ. ಮತ್ತು ಯೂಸ್ ಮಾಡೋಣ, ಸ್ಕಿನ್ನೆಲ್ಲ ಚೆನ್ನಾಗಿರುತ್ತೆ, ಆಯಿಲ್ ಅಬ್ಸರ್ವ್ ಮಾಡಿಕೊಂಡ್ರೆ ಸ್ಕಿನ್ ಸ್ವಲ್ಪ ಗ್ಲೋನೆಸ್ ಬರುತ್ತೆ ಅಂತ. ಸಂಜೆ ಒಂದು 4 ಆಗಿತ್ತು, ಕರೆಂಟ್ ಬೇರೆ ಇರಲಿಲ್ಲ. ಇವತ್ತು ಹೆವಿ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಇವತ್ತು. ಮಳೆ ಬರೋಂಗೆ ಇರಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಾಗೆ ಹಸ್ಬೆಂಡ್ಗೂ ಮತ್ತು ಮಗಳಿಗೂ ಇಬ್ಬರಿಗೂ ಮ್ಯಾಗಿ ಮಾಡಿಕೊಡೋಣ ಅಂತ ಮಾಡಿಕೊಡ್ತಿದ್ದೆ. ಅವರಿಗೆ ಹುಷಾರಿಲ್ಲ. ನಿನ್ನೆ ಬುಧವಾರನೇ ಆಫೀಸ್ಗೆ ಹೋಗಿ ವಾಪಸ್ ಬಂದರು. ಏನೋ ಸ್ವಲ್ಪ ಫೀವರು ಮತ್ತು ಏನೋ ನೆಗಡಿ ಅದೆಲ್ಲ ಆಗಿದೆ ಅಂತ. ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ. ಇವತ್ತು ಕೂಡ ಕೆಲಸಕ್ಕೆ ಹೋಗಿಲ್ಲ, ಪೂಜೆನೂ ಮಾಡಿರಲಿಲ್ಲ. ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ ಅಂತ ಸ್ನಾನ ಮಾಡ್ಕೊತಿದ್ದಾರೆ. ಅಷ್ಟೊತ್ತಿಗೆ ಮ್ಯಾಗಿ ರೆಡಿ ಮಾಡೋಣ ಅಂತ ಮಾಡ್ತಿದ್ದೆ. ಇವತ್ತಿಂದ ಇನ್ಮೇಲೆ ನನ್ನ ವ್ಲಾಗಲ್ಲಿ ಒಂದು ನುಡಿ ಮುತ್ತನ್ನು ಆ್ಯಡ್ ಮಾಡಬೇಕಂತ ಹೊಸ ಕಾನ್ಸೆಪ್ಟ್ ಅಂದ್ಕೊಂಡಿದ್ದೀನಿ. ಒಂದು ನುಡಿ ಮುತ್ತನ್ನು ಆ್ಯಡ್ ಮಾಡ್ತೀನಿ.
ಅದನ್ನು ಕೇಳಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವರು ಕೂಡ ಸ್ನಾನ ಮಾಡಿ ಪೂಜೆ ಮಾಡ್ತಿದ್ದಾರೆ. ಗುರುವಾರ ಮಾತ್ರ ಮಿಸ್ಸೇ ಮಾಡಲ್ಲ ಅಂತ ಹೇಳ್ಬೋದು. ನಾನು ಬೆಳಗ್ಗೆ ಸೇವಂತಿಗೆ ಹೂವು ಹಾಕಿ ಪೂಜೆ ಮಾಡಿದ್ದೆ, ಬಟ್ ಅವರು ಅದು ಯಾವಾಗ ತಂದರೂ ಗೊತ್ತಿಲ್ಲ, ಮಲ್ಲಿಗೆ ಹೂವು ಹಾಕಿ ತುಳಸಿ ಹಾಕಿ ಪೂಜೆ ಮಾಡಿಬಿಟ್ಟಿದ್ದಾರೆ. ಅದನ್ನೇ ನೋಡ್ತಿದ್ದೆ, ಯಾವಾಗ ತಂದೆ ಅಂತ ನನಗೆ ಗೊತ್ತಿಲ್ಲ ಅದು ಯಾವಾಗ ತಂದು ಪೂಜೆ ಮಾಡಿದ್ರು ಅಂತ. ಸ್ವಲ್ಪ ರಾಯರಲ್ಲಿ ಭಕ್ತಿ ಜಾಸ್ತಿ ಅವರಿಗೆ. ನಾನು ಅಷ್ಟೊತ್ತು ಕೂತು ಧ್ಯಾನ ಮಾಡಿ ಎಲ್ಲ ಮಾಡಲ್ಲ. ಅವರು ಶ್ರದ್ಧಾ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಯಾರ ಜೊತೆನೂ ಮಾತಾಡದೆ ನೀಟಾಗಿ ಪೂಜೆ ಮಾಡ್ತಾರೆ.
ಹೂವು ಯಾವಾಗ ತಂದೆ? ಇಲ್ಲೆಲ್ಲ ಬೆಳಿಗ್ಗೆ ಪೂಜೆ ಮಾಡಿದಾಗ.
ಅದೊಂದು ನಂಗೆ ಇಷ್ಟ ಆಗುತ್ತೆ. ಅದನ್ನು ನನಗೆ ಅಳವಡಿಸೋದಕ್ಕೆ ಅಷ್ಟು ಬರೋದಿಲ್ಲ. ನುಡಿಮುತ್ತು: ಯಾವುದೇ ಕಷ್ಟ ಬಂದರೂ ತುಟಿಯಲ್ಲಿ ಕೊಂಚ ನಗುವಿರಲಿ, ಯಾವುದೇ ಸಮಯದಲ್ಲಿ ಸೋತರೂ ಅಲ್ಲಿ ಬೇಸರದ ಬದಲು ಚಿಕ್ಕ ನಗುವಿರಲಿ. ಯಾಕಂದರೆ ನಮ್ಮನ್ನು ಯಾರೂ ನಗಿಸುವುದಿಲ್ಲ, ನಮ್ಮನ್ನು ನಾವೇ ಕಾಳಜಿ ಮಾಡ್ಕೊಳ್ಳೋಣ ಅಂತ. ಈ ನುಡಿಮುತ್ತು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾಕಂದರೆ ಇದು ಸತ್ಯ. ಯಾವುದೇ ಕಷ್ಟ ಬಂದರೂ ನಮ್ಮ ಮುಖದಲ್ಲಿ ಯಾವಾಗಲೂ ನಗು ಇರಬೇಕು. ಮತ್ತು ಎಂಥದೇ ಬೇಜಾರಿದ್ದರೂ ಅದನ್ನು ನಾವು ನಗು ಮುಖಾಂತರದಿಂದನೇ ಹೊರಗಡೆ ಹಾಕಬೇಕು. ಯಾಕಂದರೆ ನಮ್ಮ ಕಾಳಜಿ ನಾವೇ ಮಾಡ್ಕೋಬೇಕು ಹೊರತು ಬೇರೆಯವ್ರು ಅದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಆತ್ಮವಿಶ್ವಾಸ, ನಮ್ಮ ಸ್ಥೈರ್ಯ ನಮ್ಮಿಂದಲೇ ಅದು ಆಚೆ ಬರಬೇಕು. ಈ ನುಡಿಮುತ್ತು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮ್ಯಾಗಿ ನಾನು ಹೇಳ್ಕೊಡ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಸಿಂಪಲ್ ಅಷ್ಟೇ. ಸ್ವಲ್ಪ ಆಯಿಲ್ ಹಾಕಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ನೀರು ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ, ಅದಾದಮೇಲೆ ಕುದಿ ಬಂದಮೇಲೆ ಮ್ಯಾಗಿ ಹಾಕಿ, ಅದು ಸ್ವಲ್ಪ ಅರ್ಧ ಬರ್ಧ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಅದಕ್ಕೆ ಮ್ಯಾಗಿ ಮಸಾಲ ಕೊಟ್ಟಿರ್ತಾರಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ ಅಷ್ಟೇ. ಎಲ್ಲರಿಗೂ ಗೊತ್ತೇ ಇರುತ್ತೆ. ಒಬ್ಬೊಬ್ಬರು ವೆಜ್ಜೀಸ್ ಹಾಕಿ ಮಾಡ್ತಾರೆ, ನಾನು ನಾರ್ಮಲಾಗಿ ಸ್ನ್ಯಾಕ್ಸ್ ಆ ಥರ ಮಾಡಿಕೊಡ್ತೀನಿ ಅಷ್ಟೇ. ಇಪ್ಪಿ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಮ್ಯಾಗಿ ತೊಗೊಬಂದಿದ್ದು, ಬಟ್ ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್. ನಾನು ಒಂದು ಸ್ಪೂನ್ ಟೇಸ್ಟ್ ಮಾಡಿದೆ. ಫ್ರೆಂಡ್ಸ್, ಇಲ್ಲಿ ನಾನು ಯಾವುದೇ ರೀತಿಯಾದಂತಹ ಹೊಸದೇನು ತೋರಿಸ್ತಾ ಇಲ್ಲ. ನನ್ನ ಜೀವನ ಶೈಲಿ ಹೇಗಿದೆ, ನನ್ನ ದಿನಚರಿ ಹೇಗಿರುತ್ತೆ, ನಾನು ಮನೇಲಿ ಯಾವ ರೀತಿ ಎಲ್ಲ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಒಳ್ಳೊಳ್ಳೆ ಕಂಟೆಂಟ್ ತೊಗೊಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ನಿಮ್ಮ ತುಂಬ ಸಪೋರ್ಟ್ ನನಗೆ ಸಿಗ್ತಿದೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. Thanks ನಿಮ್ಮೆಲ್ಲರ ಸಪೋರ್ಟ್ಗೆ.
ಮಿಂಕಿ
CH ಸೇರ್ಸಪ್ಪ.
C
ಹ್ಞೂ, ಎಲ್ಲದಕ್ಕೂ CH ಸೇರಿಸ್ಬೇಕು.
H
ಹಾಂ.
ತುಂಬ ತೀಟೆ ಕಲ್ತ್ಬಿಟ್ಟಿದ್ದಾನೆ. ತುಂಬ ಮಲಗೋದೇ ಕಡಿಮೆ, ಯಾಕೆ ಅಂತಲೇ ಗೊತ್ತಾಗಲ್ಲ. Morning to night 1.5 hour ನಿದ್ದೆ ಮಾಡಲ್ಲ. ಅವನು ಆಟ ಆಡ್ಕೊತಿದ್ದ. ನಾನು ಫೋಟೋ ಶಾಪ್ ಹತ್ರ ಹೋಗಿದ್ದೆ, ಅದೇ ಕೃಷ್ಣನ ಫೋಟೋ ತೆಗ್ಸಿದ್ನಲ್ಲ ಅದನ್ನು. ಬಟ್ ಅವರು ಶಾಪ್ ಕ್ಲೋಸ್ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ವ್ಯೂ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಆಚೆ ನೈಟಿ ತೊಗೊಬರೋಣ ಅಂತ ಹೋಗ್ತಿದ್ದೀನಿ, ಯಾಕಂದರೆ ಸುಮಾರು ದಿನಗಳಿಂದ ತೊಗೋಬೇಕು ಅಂದ್ಕೊಂಡಿದ್ದೆ. ಡ್ರೆಸ್ಸಸ್ಸು ಬಳಸೋದು ತುಂಬ ಕಡಿಮೆ ಆಗಿಬಿಟ್ಟಿದೆ. 9 ಮಂತ್ಸಿಂದ ನೈಟಿನೇ ಬಳಸಿ ಇರೋದು ಒಂದು, ಅಂದರೆ ಒಂದು 2-3 ನೈಟಿ ಇದೆ, ಬಟ್ ಅದರಲ್ಲಿ ಫೀಡ್ ಮಾಡೋಕ್ಕಾಗಲ್ಲ. ಫೀಡ್ ಮಾಡೋ ಅಂಥ ನೈಟಿ ಯಾವಾಗಲೂ ಬಳಸಿ ಬಳಸಿನೇ ಅದು ಸೌದೋದಂಗೆ ಆಗಿಬಿಟ್ಟಿದೆ. ಅದಕ್ಕೆ ಒಂದು 2-3 ನೈಟಿ ತೊಗೊಬರೋಣ ಅಂತ. ಇವರು ಹೋದರೆ ಸ್ವಲ್ಪ ಬ್ರ್ಯಾಂಡ್ ತೊಗೋ, ಅದರ ಸುಮಾರು ವರ್ಷಗಳು ಬರುತ್ತೆ ಅಂತ. ಬಟ್ ಅವ್ರು ಹೇಳೋದು ನಿಜ. ನಾನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಜಾಸ್ತಿ. ಯಾವುದಾದ್ರೂ ಒಂದು ಹೊಸ ಬಟ್ಟೆ ತೊಗೊಂಡ್ರು ಅಷ್ಟೇ, ಅದನ್ನು ಎತ್ತಿಟ್ಕೊತೀನಿ. ಎಲ್ಲಾದರೂ ಓದಿ ಬಂದ ತಕ್ಷಣ ಅದನ್ನು ಅದರ ಜಾಗಕ್ಕೆ ಸೇರಿಸ್ಬಿಡ್ತೀನಿ. ಹೊಸ ಬಟ್ಟೆ ಯಾವಾಗಲೂ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಮತ್ತು ಆ ಥರದ್ದು ನನಗೆಲ್ಲ ಇಷ್ಟ ಆಗಲ್ಲ. ಮತ್ತು ಜಾಸ್ತಿ ಕಾಸ್ಟ್ಲಿದು ಕೂಡ ತೊಗೊಳಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ತೊಗೊಂಡ್ರೆ ತೊಗೊಂಡೇ ಬಿಡ್ತೀನಿ, ತೊಗೊಳ್ದೇ ಇದ್ದರೆ ತೊಗೊಳ್ಳೋದೇ ಇಲ್ಲ. ಇರೋದ್ರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ನನ್ನ ಲೈಫೇ ಹಾಗೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಲೈಫ್ ಥರನೇ ಲೀಡ್ ಮಾಡಿಬಿಡ್ತೀನಿ. ಇಲ್ಲಿ ಗೊಲ್ರಟ್ಟಿಗೆ ಬಂದಿದ್ದೆ, ನಮ್ಮ ನಿಯರ್ ಬೈ. ಇಲ್ಲಿ ಸುಮಾರು ಬಟ್ಟೆ ಅಂಗಡಿಗಳಿದ್ದಾವೆ, ಒಂದಲ್ಲ ಒಂದು ಅಂತ ಹೋಗ್ಬೋದು. ಇಲ್ಲಿ ನನಗೆ ಅಷ್ಟು ನೈಟೀಸ್ಗಳು ಇಷ್ಟ ಆಗಲಿಲ್ಲ. ಅವ್ರ ಹತ್ರ ಇರೋ ಕಲೆಕ್ಷನ್ಸ್ ತೋರಿಸಿದ್ರು, but cotton nighty, marble nighty ಅಂತ ತೋರಿಸಿದ್ರು. ಸ್ವಲ್ಪ ಕಾಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ ತೋರಿಸಿ ಅಂದೆ. ಬಟ್ ಅವ್ರು ನಂಗೆ ತೋರಿಸಿದ್ದು ನನಗೆ ಕ್ವಾಲಿಟಿ ಇಷ್ಟ ಆಗಲಿಲ್ಲ. ಫುಲ್ಲು ತೆಳು ಇದೆ ಮತ್ತು ಅಷ್ಟು ಚೆನ್ನಾಗಿರಲಿಲ್ಲ. ಇನ್ನೊಂದು ಶಾಪಿಗೆ ಬಂದೆ, ಅದು ಓಕೆ ಓಕೆ ಅನಿಸ್ತು. ಮತ್ತು ಇನ್ನೊಂದು ಶಾಪಿಗೆ ಬಂದೆ, ಅಲ್ಲಿ ಒಂದೇನೋ ತೊಗೊಂಡೆ. ಆ ಶಾಪಲ್ಲಿ ಬರೀ ಒಂದೇನೋ ಇಷ್ಟ ಆಯ್ತು ಅಷ್ಟೇ. ಮತ್ತು ಅಲ್ಲೇ ಪಕ್ಕದಲ್ಲಿ ಒಂದು ಪಾತ್ರೆ ಅಂಗಡಿ ಇದೆ. ಸುಮಾರು ವರ್ಷಗಳಿಂದ ನಾವು ತೊಗೊತೀವಿ. ಅಂದರೆ ವರಮಹಾಲಕ್ಷ್ಮಿಗೆ ಚೊಂಬಿರ್ಬೋದು, ಮತ್ತು ನನ್ನ ಮದುವೆ ಟೈಮ್ಗಳಲ್ಲಿ ಸ್ಟೀಲ್ ಪರ್ಚೇಸ್ ಎಲ್ಲ ಅಮ್ಮ ಇಲ್ಲೇ ಮಾಡಿದ್ದು. ಒಂದು ಕುಕ್ಕರ್ ತೊಗೊಳ್ಳೋಣ ಅಂತ, ಪಾಪುಗೆ ಅನ್ನ ಮಾಡಲಿಕ್ಕೆ ದೊಡ್ಡ ಕುಕ್ಕರಲ್ಲೆಲ್ಲ ಆಗಲ್ಲ. ಪುಟ್ ಪುಟಾಣಿ ಪಾತ್ರೆಗಳು ತುಂಬ ಚೆನ್ನಾಗಿದ್ದಾವೆ. ನನಗೆ ಪುಟಾಣಿ ಪಾತ್ರೆಗಳಂದರೆ ತುಂಬ ಇಷ್ಟ. ಇದಕ್ಕೇ 250 ರುಪೀಸ್ ಏನೋ ಮೆನ್ಷನ್ ಮಾಡಿದರು. ಬಟ್ ನೋಡೋದಕ್ಕೆ ಲುಕ್ ವೈಸ್ ಕ್ಯೂಟಾಗಿ ಚೆನ್ನಾಗಿತ್ತು. ಒಂದು 2 ಲೀಟರ್ 1 ಲೀಟರ್ ಆದರೂ ಪರವಾಗಿಲ್ಲ, ಕುಕ್ಕರ್ ತೊಗೊಳ್ಳೋಣ ಅಂತ ನೋಡಿದೆ. ಒಂದು ಬ್ರ್ಯಾಂಡ್ ತೋರಿಸಿದ್ರು, ಅದು 500 ಏನೋ ಹೇಳಿದ್ರು, ಕಡಿಮೆ ಮಾಡ್ಕೊತಿದ್ರು ಅನಿಸುತ್ತೆ.
ಬಟ್ ಬೇಡ, ಬ್ರ್ಯಾಂಡೇ ತೊಗೊಳ್ಳೋಣ ಅಂತ ಪಿಜನ್ ತೊಗೊಂಡ್ವಿ. ಸುಮ್ಮನೆ ಅದು ಯಾವಾಗ ಬಾಳಿಕೆ ಬರುತ್ತೋ ಏನೋ ಗೊತ್ತಿಲ್ಲ, ಇದಾದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಕಂಪನಿದಲ್ವ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಇವ್ರ ಹತ್ರ ಸ್ವಲ್ಪ ಪಾತ್ರೆಗಳು ಯುನಿಕ್ಕಾಗಿರುತ್ತೆ. ಈಗ ಸ್ವಲ್ಪ ಸ್ಟಾಕ್ಸ್ ಕಡಿಮೆ ಅನಿಸುತ್ತೆ. ಅವಾಗೆಲ್ಲ ಬರ್ತಿದ್ವಲ್ಲ, ತುಂಬ ಚೆನ್ನಾಗಿ ಪಾತ್ರೆಗಳ ಕಲೆಕ್ಷನ್ಸ್ ತರಿಸೋರು. ಇದು ಪಿಜನ್, ಪಕ್ಕದಲ್ಲೇ ಇರೋದು ಬೇರೆ ಬ್ರ್ಯಾಂಡ್, ಅದು 500 ರುಪೀಸ್, ಇದು 1100 ರುಪೀಸ್. ಬಟ್ ಫೈನಲ್ ಆಗಿ 850 ಕೊಡ್ತೀನಿ, ಅದ್ರ ಮೇಲೆ 1 ರೂಪಾಯಿನೂ ಕೊಡಲ್ಲ ಅಂತ ಹೇಳಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಮಗುಗೆ ಬೇಕೇ ಬೇಕು. ದೊಡ್ಡ ಪಾತ್ರೆಯಲ್ಲಿ ಅನ್ನ ಬೇಯಲ್ಲ, ಪಾತ್ರೆಯಲ್ಲಿ ಸುಮಾರು 1 ಅವರ್ ಗಟ್ಟಲೆ ಬೇಕಾಗುತ್ತೆ ಬೇಯೋದಕ್ಕೋಸ್ಕರ. ಅದಕ್ಕೆ 800 ರುಪೀಸ್ ಫೈನಲ್ ಆಗಿ ಕೊಟ್ಟು ಇದನ್ನು ತೊಗೊಂಡ್ವಿ. 2 ಲೀಟರ್, ನಮಗೆ 1 ಲೀಟರ್ ಸಿಗಲಿಲ್ಲ, 2 ಲೀಟರ್ ಪಿಜನ್ ಕಂಪನಿದು ಪರ್ಚೇಸ್ ಮಾಡ್ಕೊಂಡ್ವಿ.
ಹೆಂಗ್ ಮಾಡೋಣ ಬಿ? ಕಾಟನ್ ಬೇಡ. ರಯಾನ್ ಇದು.
ಇಲ್ಲಿ ಈರಾ ಟೆಕ್ಸ್ಟೈಲ್ ಹತ್ರ ಬಂದೆ, ತುಂಬ ಚೆನ್ನಾಗಿ ಡಿಸ್ಕೌಂಟ್ ಮಾಡಿಕೊಟ್ರು. ಸ್ವಲ್ಪ ಕ್ವಾಲಿಟಿ ಇರೋದೇ ತೊಗೊಂಡೆ. 850, 600 ಆ ಥರದ್ದೆಲ್ಲ ಸ್ವಲ್ಪ ಕಡಿಮೆಗೆ, ನಂಗೊಂದು 250, 300 ಕಡಿಮೆ ಆ ಥರ ಎಲ್ಲ ಮಾಡಿಕೊಟ್ರು. ತುಂಬ ಚೆನ್ನಾಗಿದೆ. ತೊಗೊಂಡು ಹಾಗೆ ಫ್ರೂಟ್ ಶಾಪ್ಗೆ ಹೋಗೋಣ ಅಂತ ಬಂದ್ವಿ. ಇದು ಬ್ಯಾಡ್ರಳ್ಳಿ ಬಸ್ ಸ್ಟಾಪಲ್ಲಿದೆ. ತುಂಬ ಫ್ರೂಟ್ ಶಾಪ್ಗಳಿದ್ದಾವೆ, ಬಟ್ ಇಲ್ಲಿ ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ ನಾನು ಇಲ್ಲಿಗೆ ಬಂದೆ. ಪಾಪ ತುಂಬ ಚೆನ್ನಾಗಿ ಹಾಕ್ಕೊಟ್ರು ಯಾವ್ದ್ಯಾವ್ದು ಬೇಕಂತ. ನಾನು ಮೂಸಂಬಿ, ದಾಳಿಂಬೆ, ಆಪಲ್ ಮತ್ತು ಆರೆಂಜ್ ಅದನ್ನೆಲ್ಲ ತೊಗೊಂಡೆ. ಮಗುಗೂ ಬೇಕಾಗುತ್ತೆ, ಮತ್ತು ಅವಳಿಗೂ ಬಾಕ್ಸ್ ಬೇಕಾಗುತ್ತೆ, ಅವನಿಗೂ ಕೂಡ ಆಗುತ್ತೆ ಅಂತ ತೊಗೊಂಡೆ. 1 kg 200 gram ಏನೋ ಇತ್ತು. ತುಂಬ ಚೆನ್ನಾಗಿ ಕೂಡ ಮಾತಾಡ್ತಾ ಹಾಕೊಟ್ರು. ನಾನಿಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೆ. ಆಪೋಸಿಟಲ್ಲಿ ಕುಲ್ಫಿ ಏನೋ ತಿಂತಿದ್ರು ಆ ಹುಡುಗರು, ಬಟ್ ನನ್ನನ್ನು ಯಾಕೆ ಆ ಥರ ನೋಡ್ತಿದ್ರು ಅಂತಲೇ ನಂಗೆ ಗೊತ್ತಾಗಲಿಲ್ಲ. ನಾನು ವೀಡಿಯೋ ಮಾಡ್ತಿರೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನು ಆಮೇಲೆ ಎಂಬ್ಯಾರಿಸಿಂಗ್ ಫೀಲಿಂಗ್ ಆಗಿ ವೀಡಿಯೋ ಆಫ್ ಮಾಡಿದೆ. ಆಮೇಲೆ ನಾನು ಮಾಡ್ತಿರೋದೇನೂ ತಪ್ಪಿಲ್ಲ ಅಂತ ಹೇಳಿ ಮತ್ತೆ ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಬರೀ ನಾನು ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ, ಅವ್ರು ಯಾಕೆ ಅಂದರೆ ವೀಡಿಯೋ ಮಾಡ್ತಿದ್ರಲ್ಲ ಅಂತ ನೋಡಿದ್ರೋ ಏನೋ ನಂಗೆ ಗೊತ್ತಿಲ್ಲ. ಬಟ್ ನಾನು ಮಾಡ್ತಿರೋ ಕೆಲಸ ನನಗೆ ತಪ್ಪು ಅಂತ ಅನ್ನಿಸ್ತಿಲ್ಲ, ಅದಕ್ಕೆ ಸುಮ್ಮನಾದೆ. ಅದಾದಮೇಲೆ ಆ ಚಿಪ್ಸ್ ಅಂಗಡಿ ಹತ್ರ ಬಂದೆ, ಅವಳಿಗೆ ಏನಾದರೂ ಕೊಡ್ಸೋಣ ಅಂತ ಬೇಕು ಅಂತ ಹೇಳ್ತಾಯಿದ್ಲು. ಆ ಚಿಪ್ಸ್ ತೊಗೊಂಡು ಮನೆಗೆ ಹೊರಡೋಣ ಅಂತ ಹೊರಡ್ತಿದ್ವಿ. ಆಯಿಲ್ ತುಂಬ ಬ್ಲ್ಯಾಕ್ ಆಗಿತ್ತು. ನಾನು ಕೇಳಿದೆ ಎಷ್ಟು ದಿನಕ್ಕೊಂದ್ಸರಿ ಚೇಂಜ್ ಮಾಡ್ತೀರಾ ಅಂತ, 2 ಡೇಸ್ ಅಂತ ಹೇಳಿದ್ರು. ಅದು ರೀಹೀಟ್ ಆಗೋದ್ರಿಂದ ಹಂಗಾಗುತ್ತೆ ಅಂತ ಹೇಳಿದ್ರು. ಬಂದು ನಾವು ಊಟ ಮುಗಿಸ್ಕೊಂಡು ಅವನಿಗೂ ಊಟ ಮಾಡಿಸಿ ಇಳೆ ತೆಗೆದು ಎಲ್ಲ ಆಯಿತು. I hope ನೀವು ಎಂಜಾಯ್ ಮಾಡಿದ್ದೀರಾ ಈ ವಿಡಿಯೋನ ಅಂತ ಅನ್ಕೋತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಪುಟ್ಟ ವ್ಲಾಗ್ನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. Love you all.